ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಮೃದ್ಧಿ ನಾಯಕ್. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಂದು ನಾವು ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ನೀರಿನ ಸಂಯೋಜನೆ ಈ ಪ್ರಯೋಗವನ್ನು ತಿಳಿದುಕೊಳ್ಳೋಣ. ಈ ಪ್ರಯೋಗಕ್ಕೆ ಬೇಕಾದ ಸಾಮಗ್ರಿಗಳು: ಪ್ರಣಾಳ, ಸುಣ್ಣ, ಬೀಕರ್, ನೀರು, ಸ್ಪ್ಯಾಚುಲಾ, ಸ್ಟ್ರಾ. ಒಂದು ಬೀಕರ್ನಲ್ಲಿ ನೀರನ್ನು ತೆಗೆದುಕೊಂಡು ಅದಕ್ಕೆ ಒಂದು ಚಮಚದಷ್ಟು ಸುಣ್ಣವನ್ನು ಸೇರಿಸಿ ಮಿಶ್ರಣ ಮಾಡಿ. ಹಾಲಿನಂತೆ ಬೆಳ್ಳಗಿನ ದ್ರವವು ನಿಮಗೆ ಕಾಣುವುದು. ಈ ಮಿಶ್ರಣ ತಿಳಿಯಾಗುವಂತೆ 30 ನಿಮಿಷಗಳ ಕಾಲ ಇಡಿ. ತಿಳಿಯಾದ ದ್ರಾವಣವನ್ನು ಪ್ರಣಾಳದಲ್ಲಿ ಸುರಿಯಬೇಕು. ಸ್ಟ್ರಾದ ಸಹಾಯದಿಂದ ಸುಣ್ಣದ ತಿಳಿನೀರನ್ನು ಊದಬೇಕು. ಈ ತಿಳಿಯ ನೀರು ಮತ್ತೆ ಬಿಳಿಯ ಬಣ್ಣಕ್ಕೆ ತಿರುಗುವುದನ್ನು ಗಮನಿಸಿ. ಸುಣ್ಣದ ತಿಳಿನೀರಿನಲ್ಲಿ ಗಾಳಿಯನ್ನು ಊದಿದಾಗ ನಮ್ಮ ಉಸಿರಾಟದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ನೊಂದಿಗೆ ಪ್ರತಿಕ್ರಿಯಿಸಿ ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ರೂಪಿಸಿದೆ. ಪರಿಕಲ್ಪನೆ: ಸಂಯೋಗ ಕ್ರಿಯೆ ಎಂದರೆ ಎರಡು ಅಥವಾ ಹೆಚ್ಚಿನ ಪ್ರತಿವರ್ತಕಗಳು, ಅಂದರೆ ಧಾತುಗಳು ಅಥವಾ ಸಂಯುಕ್ತಗಳು ಸೇರಿ ಒಂದೇ ಉತ್ಪನ್ನವನ್ನು ರೂಪಿಸುವ ರಾಸಾಯನಿಕ ಕ್ರಿಯೆಯಾಗಿದೆ. ಸುಣ್ಣವನ್ನು ನೀರಿನ ಜೊತೆ ವಿಲೀನಗೊಳಿಸಿದಾಗ ಅದು ಹಾಲಿನಂತಹ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಥವಾ ಅರಳಿದ ಸುಣ್ಣವನ್ನು ಉಂಟುಮಾಡುತ್ತದೆ. ಅಂದರೆ ಜಲೀಯ ದ್ರಾವಣವನ್ನು ಸುಣ್ಣದ ತಿಳಿನೀರು ಎಂದು ಕರೆಯಲಾಗುತ್ತದೆ. ಬೀಕರನ್ನು ಸ್ವಲ್ಪ ಕಾಲ ಹಾಗೆಯೇ ಇಟ್ಟಾಗ ಅದರಲ್ಲಿರುವ ಅರಳಿದ ಸುಣ್ಣ ಲೋಟದ ತಳದಲ್ಲಿ ಸಂಗ್ರಹವಾಗುತ್ತದೆ. ಮೇಲ್ಭಾಗದಲ್ಲಿರುವ ದ್ರವವು ಸುಣ್ಣದ ತಿಳಿನೀರಾಗಿದೆ. ಈ ಕ್ರಿಯೆಯ ಸಮೀಕರಣ ಹೀಗಿದೆ: Calcium oxide plus water gives rise to calcium hydroxide. ಈ ಕ್ರಿಯೆಯ ವೇಳೆ ಉಷ್ಣ ಬಿಡುಗಡೆಯಾಗುತ್ತದೆ. ಹೀಗಾಗಿ ಇದು ಬಹಿರುಷ್ಣಕ ಕ್ರಿಯೆ. ಸುಣ್ಣದ ತಿಳಿನೀರಿನ ಒಳಗೆ ಗಾಳಿಯನ್ನು ಊದಿದಾಗ ನಮ್ಮ ಉಸಿರಾಟದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ನೊಂದಿಗೆ ಪ್ರತಿಕ್ರಿಯಿಸಿ ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ರೂಪಿಸುತ್ತದೆ. ಕ್ಯಾಲ್ಸಿಯಂ ಕಾರ್ಬೋನೇಟ್ ನೀರಿನಲ್ಲಿ ಕರಗುವುದಿಲ್ಲ ಮತ್ತು ಇದು ಸುಣ್ಣದ ತಿಳಿನೀರನ್ನು ಹಾಲಿನಂತಾಗಿಸುತ್ತದೆ. ಇದರ ರಾಸಾಯನಿಕ ಸಮೀಕರಣ ಹೀಗಿದೆ: Calcium hydroxide plus carbon dioxide gives rise to calcium carbonate plus water. ಧನ್ಯವಾದಗಳು.